ಸೂರ್ಯನ ಕಿರಣ ಚುಂಬಿಸಿ ತಾನೆ ತಾವರೆ ಅರಳಿತು, ಸೂರ್ಯನ ಕಿರಣ ಚುಂಬಿಸಿ ತಾನೆ ತಾವರೆ ಅರಳಿತು. ನಿನ್ನ ಈ ಪ್ರೀತಿ ಸ್ಪರ್ಶಕ್ಕೆ ತಾನೆ ಹೃದಯವು ಅರಳಿತು. ಕಾಂಚನಗಂಗಾ ಏರಲಿ ಪ್ರೀತಿ, ಚಂದ್ರಮಂಡಲ ಸುತ್ತಲಿ ಪ್ರೀತಿ, ನಿನಗಾಗಿ ನಿನಗಾಗಿ ಪ್ರಾಣ ನೀಡುವೆ, ಕೊನೆವರೆಗೂ ಕೊನೆವರೆಗೂ ಪ್ರೀತಿನ ಉಳಿಸಿಕೊಳ್ಳುವೆ. ನಿನ್ನ ಈ ಪ್ರೇಮ ಸ್ಪರ್ಶಕ್ಕೆ ತಾನೇ ಹೃದಯವು ಅರಳಿತು, ಸೂರ್ಯನ ಕಿರಣ ಚುಂಬಿಸಿ ತಾನೆ ತಾವರೆ ಅರಳಿತು. ಯಾರಿಗೂ ಕಾಣದ ಪ್ರೀತಿದು, ಜೋಗದ ನೀರಿನ ರೀತಿದು, ಎದೆಯಲ್ಲಿ ಜುಳು ಜುಳು ಅಂತ ಪುಳಕ ತಂದಿದೆ. ನಿನ್ನೆವರೆಗೂ ನೀನ್ಯಾರೋ, ಮೊನ್ನೆವರೆಗೂ ನಾನ್ಯಾರೋ, ಕಣ್ಣಲ್ಲಿ ಕಟ್ಟಿ ಬಿಟ್ಟೆ ಪ್ರೀತಿ ಸೇತುವೆ. ಕಲ್ಲಂತ ಮನಸ್ಸು ಕರಗೋಯ್ತು ಇಂದು, ಕನಸಲ್ಲೂ ಕೂಡ ಹೊಸತು ಇದು. ಕನಸಲ್ಲೂ ನಿನ್ನ ನಾ ಮರೆಯಲಾರೆ, ನಮ್ಮಿಬ್ಬರದೆಯು ಬೇರಾಗದು. ಜನುಮಕ್ಕೂ ಜನುಮಕ್ಕೂ ನಮ್ಮ ಜೀವನ ಅರಳುವುದು ಬೆಳಗುವುದು ಎಂಥ ಬಂಧನ. ಸೂರ್ಯನ ಕಿರಣ ಚುಂಬಿಸಿ ತಾನೆ ತಾವರೆ ಅರಳಿತು, ನಿನ್ನ ಈ ಪ್ರೀತಿ ಸ್ಪರ್ಶಕ್ಕೆ ತಾನೆ ಹೃದಯವು ಅರಳಿತು. ಪ್ರೀತಿಯ ದೈವದ ಸಂಕೇತ, ಸಾವಿರ ಸ್ವರಗಳ ಸಂಗೀತ, ಈ ನಮ್ಮ ಉಸಿರಲ್ಲೂ ಪ್ರೀತಿ ಆಶ್ರಯ. ಪ್ರೀತಿಯು ಒಂದು ಕನ್ನಡಿಯು, ಮನಸ್ಸು ಬಿಂಬಿಸ ಮುನ್ನುಡಿಯು, ಬೆರೆಯುವ ಕ್ಷಣ ಕ್ಷಣದಲ್ಲೂ ಏನೋ ವಿಸ್ಮಯ. ನೀ ಕಟ್ಟಿಕೊಡುವ ನೂರಾಸೆಗಾಗಿ ನಾ ಹುಟ್ಟಿ ಬರುವೆ ಜೊತೆ ಜೊತೆಯಲಿ. ಈ ಸೃಷ್ಟಿಯೊಳಗೆ ಏನೇನೇ ಇರಲಿ, ನೀ ಮಾತ್ರ ಇರುವೆ ನನ್ನೆದೆಯಲಿ. ಪ್ರಕೃತಿಯೇ ಪ್ರಕೃತಿಯೇ ನಡೆಸು ನಮ್ಮನು, ಪ್ರೀತಿಸೋ ಈ ಜೀವಗಳ ನಾಳೆಗಳನ್ನು. ಸೂರ್ಯನ ಕಿರಣ ಚುಂಬಿಸಿ ತಾನೆ ತಾವರೆ ಅರಳಿತು, ನಿನ್ನ ಈ ಪ್ರೇಮ ಸ್ಪರ್ಶಕ್ಕೆ ತಾನೆ ಹೃದಯವು ಅರಳಿತು. ಕಾಂಚನಗಂಗಾ ಏರಲಿ ಪ್ರೀತಿ, ಚಂದ್ರಮಂಡಲ ಸುತ್ತಲಿ ಪ್ರೀತಿ, ನಿನಗಾಗಿ ನಿನಗಾಗಿ ಪ್ರಾಣ ನೀಡುವೆ, ಕೊನೆವರೆಗೂ ಕೊನೆವರೆಗೂ ಪ್ರೀತಿನ ಉಳಿಸಿಕೊಳ್ಳುವೆ. ಸೂರ್ಯನ ಕಿರಣ ಚುಂಬಿಸಿ ತಾನೆ ತಾವರೆ ಅರಳಿತು, ನಿನ್ನ ಈ ಪ್ರೇಮ ಸ್ಪರ್ಶಕ್ಕೆ ತಾನೆ ಹೃದಯವು.